ಎ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ನಗರದಲ್ಲಿ ಬೃಹತ್ ಪ್ರತಿಭಟನೆ. ಸಚಿವ ಸ್ಥಾನದಿಂದ ಕೈಬಿಡಲು ಒತ್ತಾಯಿಸಿದ ಕಾರ್ಯಕರ್ತರು. ಅಮಿತ್ ಶಾ ರವರು ಸಂಸತ್ತಿನಲ್ಲಿ ಅಂಬೇಡ್ಕರ್ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಚಾಮರಾಜನಗರ ತಾಲೂಕು ಆದಿಕರ್ನಾಟಕ ಜನಾಂಗದ ಗಡಿಮನೆ, ಕಟ್ಟೆಮನೆ, ಅಂಬೇಡ್ಕರ್ ಸಂಘಗಳು ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಂಬೇಡ್ಕರ್ ಪ್ರತಿಮೆಯೊಂದಿಗೆ ಮೆರವಣಿಗೆಯಲ್ಲಿ ಸತ್ತಿ ರಸ್ತೆ, ಚಿಕ್ಕಂಗಡಿ ಬೀದಿ, ದೊಡ್ಡಂಗಡಿ ಬೀದಿ, ಡಿವಿಷನ್ ರಸ್ತೆ, ಪಚ್ಚಪ್ಪ ಸರ್ಕಲ್, ಬಿ ರಚ್ಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಪ್ರತಿಭಟನೆ ಧರಣಿ ನಡೆಸಿದರು. ಪ್ರತಿಭಟನಾಕಾರರೊಂದಿಗೆ ಉದ್ದೇಶಿಸಿ ಮಾತನಾಡಿದ ಲೋಕಸಭಾ ಸದಸ್ಯ ಸುನೀಲ್ ಬೋಸ್ ರವರು ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಸಂಸತ್ತಿನಲ್ಲಿ ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತನಾ ಮಾತನಾಡಿರುವುದು ಖಂಡನೀಯ. ಒಬ್ಬ ಗೂಂಡ ಸಂವಿಧಾನದ ಮೂಲಕ ಸಚಿವ ಸ್ಥಾನ ಪಡೆದು ಸಂವಿಧಾನ ಮಾಡಿಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಮಾತನಾಡಲು ಯಾವ ನೈತಿಕತೆ ಇದೆ ಎಂದು ಗುಡುಗಿದರು. ಪ್ರತಿಭಟನೆಯಲ್ಲಿ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಎಆರ್ ಕೃಷ್ಣಮೂರ್ತಿ, ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್ ಸೇರಿದಂತೆ ತಾಲೂಕು ಆದಿ ಕರ್ನಾಟಕ ಜನಾಂಗದ ಗಡಿಮನೆ, ಕಟ್ಟೆಮನೆ ಯಜಮಾನರುಗಳು, ಕುಲಸ್ಥರು, ಅಂಬೇಡ್ಕರ್ ಸಂಘಗಳ ಪದಾಧಿಕಾರಿ, ಎಸ್ಡಿಪಿಐ ಕಾರ್ಯಕರ್ತರು, ದಲಿತ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಅಂಬೇಡ್ಕರ್ ಅವರು ಬರೀ ಒಂದು ಜಾತಿಗೋಸ್ಕರ ಸಂವಿಧಾನವನ್ನು ಕೊಡ್ಲಿಲ್ಲ ಅವರು, ಎಲ್ಲ ಜನ ಕೂಡ ಸಂವಿಧಾನವನ್ನ ಕೊಟ್ಟಂತವ್ರು. ಅಂದ್ರೆ ಆ ಸಂವಿಧಾನದಲ್ಲಿ ಎಲ್ಲರೂ ಕೂಡ ಸಮಾನತೆ ಇರಬೇಕು, ಸಮಾನ ಹಕ್ಕನ್ನು ಸಿಗ್ಬೇಕು ಅಂತ ಹೇಳಿ ಅವ್ರು ಕೊಟ್ಟಂತದ್ದು. ಅಂದ್ರೆ ಇವರ ಉದ್ದೇಶ ಏನು ರೀ ಸ್ವಾಮಿ ಅಮಿತ್ ಶಾ ಅವರೇ, ಎಷ್ಟೊಂದ್ ಕಡೆ ಎಪ್ಪತ್ತೈದು ವರ್ಷ ಆಯ್ತು ನಮ್ಗೆ ಸಂವಿಧಾನ ಬಂದು, ಈಗಲೂ ಕೂಡ ನಮ್ ದಲಿತರ ದೇವಸ್ಥಾನದೊಳಗೆ ಬಿಡ್ತಾ ಇರೋಂಥ ಪರಿಸ್ಥಿತಿ ಇರುವಂತವ್ರು ನಾವು. ನಮ್ಗೆ ದೇವರೇ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿ, ಅದಕ್ಕೆ ನಾವು ಅವ್ರ ಸ್ಮರಣೆ ಅವ್ರ ಸ್ಮರಣೆನೇ ನಾವು ಮಾಡ್ತಾ ಇರೋಂಥದ್ದು. ನೀವೇನ್ ಹೇಳಿದ್ರಿ ದೇವ್ರನ್ನ ಸ್ಮರಣೆ ಮಾಡ್ಬೇಕು ಅಂದ್ರೆ ನಾವು ನಮ್ ದೇವ್ರನ್ನ ಅಂಬೇಡ್ಕರ್ನ ಸ್ಮರಣೆ ಮಾಡ್ತಾ ಇರೋಂಥದ್ದು. ಏನು ನಮ್ಮ ಒಂದು ನರಕ ಯಾತನೆ ಅಂದ್ರೆ ಇವ್ರ ಉದ್ದೇಶ, ಇವರ ಮನಸ್ಥಿತಿ ಒಂದು ಮನುಸ್ಮೃತಿಯಲ್ಲಿ ಇಟ್ಟು ನಾವು ಮತ್ತೆ ಗುಲಾಮ್ಗಿರಿ ಬಾಳನ್ನ ಬದುಕ್ಬೇಕು, ನಾವು ಮತ್ತೆ ಜೀವ ಪದ್ಧತಿಗೆ ಹೋಗ್ಬೇಕು ಅನ್ನೋ ಉದ್ದೇಶ ಇರುವಂತ ಕಾಣ್ತಾ ಇರುವಂತದ್ದು. ಏನು ಆ ನರಕಯಾತನಲ್ಲಿ ಇದ್ದಂತ ನಮ್ಮ ಜನಗಳಿಗೆ ಎಲ್ಲ ಯಾರ್ಯಾರು ಅದು ಅನುಭವಿಸ್ತಿದ್ರು ಅವ್ರನ್ನ ಸ್ವರ್ಗಕ್ಕೆ ತಗೊಬಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನದ ಮುಖಾಂತರ. ಅಂತ ವ್ಯಕ್ತಿಗೆ ತಾವು ಇಡೀ ದೇಶ ನೋಡುವಂತ ಒಂದು ಅಧಿವೇಶನದಲ್ಲಿ ಅದೇನುವಂಥದ್ದು ನಿಮ್ಮ ಮನಸ್ಥಿತಿ, ನಿಮ್ಮ ಇಡೀ ಅಜೆಂಡಾ ಅಂತ ನಾವೇನು ಹೇಳ್ತಾ ಇದ್ವಿ, ಆರ್ ಎಸ್ ಎಸ್ ಅವರು ಯಾವ ರೀತಿ ಮನುವಾದವನ್ನ ಮತ್ತೆ ತರಬೇಕು ಅಂತ ಹುನ್ನಾರ ಮಾಡ್ತಾ ಇದ್ರೆ ನಾವು ಸಾರ್ ಸಾರಿ ಹೇಳ್ತಾ ಇದ್ವಿ. ಈಗ ಆ ಕೆಲಸವನ್ನ ಅವರ ಹೇಳಿಕೆ ಮುಖಾಂತರ ದೃಢವನ್ನ ಪಡಿಸಿರುವಂತದ್ದು. ಈಗ ನಾವ್ ಹೇಳ್ತಾ ಇರೋದು ಸ್ವಾಮಿ, ನೀವು ಮನುವಾದಿ ಆದ್ರೆ ನಾವು ಭೀಮವಾದಿಗಳು. ಯಾವತ್ತು ನಮ್ಗೆ ನಮ್ಮ ಹೋರಾಟ ನಮ್ಗೆ ನಮ್ಗೆ ಶ್ರೇಷ್ಠ ದೇ ದೇಗುಲ ಗ್ರಂಥ ಎಲ್ಲ ಕೂಡ ಸಂವಿಧಾನ, ಅದ್ರ ಮುಖಾಂತರ ನಾವು ಹೋರಾಟ ಮಾಡ್ತಿರೋಂಥದ್ದು. ನೀವು ಬರೀ ಒಂದು ಜಾತಿಗೆ ಅವಮಾನ ಮಾಡಿಲ್ಲ, ಈ ಸಂವಿಧಾನ ಒಪ್ಪಿ ಬದುಕ್ತಿರುವಂತ ಸಮಸ್ತ ನಾಗರಿಕರಿಗೆ ನೀವು ಅಪಮಾನ ಮಾಡಿದ್ರಿ ಹೇಳಿಕೆಯಿಂದ. ದಯವಿಟ್ಟು ನಾನು ಹೇಳುವಂಥದ್ದು, ಯಾಕೆಂದ್ರೆ ಒಂದು ಜನಾಂಗ ಇವತ್ತು ಒಂದು ಜನಾಂಗ ಬಂದಿಲ್ಲ, ಎಲ್ಲಾ ಜನಾಂಗದ ಮುಖಂಡರುಗಳು, ಎಲ್ಲ ನೊಂದವರು ಎಲ್ಲರೂ ಕೂಡ ಬಂದಿರೋಂಥದ್ದು. ನಾವು ಸ್ವಾಮಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂದ್ರೆ ನಾನಾಗ್ಲಿ, ನಮ್ಮ ತಂದೆಯವರಾಗ್ಲಿ, ನಮ್ಮ ಕೃಷ್ಣಮೂರ್ತಿ ಸರ್ ಆಗ್ಲಿ, ಪುಟ್ಟರಂಗ ಶೆಟ್ಟಿ ಅವರು ಯಾರು ಅಧಿಕಾರಕ್ಕೆ ಬರ್ತಾ ಇಲ್ಲ. ನಿಮ್ ಗುಲಾಮಗಿರಿ ಮಾಡ್ಕೊಂಡು ನಾವು ಬಾಳ್ನ ಬದುಕ್ಬೇಕಾದ ಪರಿಸ್ಥಿತಿ.